ಭೈರವಂ ಭೈರವಾಕಾರಂ, ಭೈರವಂ ಭೈರವಾಕಾರಂ. ಇಂದಿನ ವಿಡಿಯೋ ಬ್ರಹ್ಮದಂಡಿ ವಶೀಕರಣ, ಜನ ವಶೀಕರಣ, ಶತ್ರು ಸಂಹರಣ, ಉಚ್ಚಾಟನ, ವಿದ್ವೇಷಣ, ಎಲ್ಲ ಥರದ ಪ್ರಯೋಗಗಳು ಮಾಡಬಹುದು ಈ ಗಿಡದಲ್ಲಿ. ಇದು ಮರಣತಂತ್ರ ಪ್ರಯೋಗ ಮಾಡುತ್ತಿರುವುದು. ಭಸ್ಮ, ಅರಿಶಿಣ, ಕುಂಕುಮ, ಊದುಬತ್ತಿ, ನೀರು ಎಲ್ಲವನ್ನು ಹಾಕಿ ಹೂವು ಅಕ್ಷತೆ ಕಾಳನ್ನು ಹಾಕಬೇಕು. ಹೂವುಗಳು. ಪುಷ್ಪ ಅಲಂಕರಿಸಿ ಮಾಡುವ ಪದ್ಧತಿ. ಓಂ ವನದಂಡೆ ಮಹಾದಂಡೆ ಬ್ರಹ್ಮದಂಡೆ ಸರ್ವಕಾಲ. ಈಗ ಇದರ ಮಧ್ಯಭಾಗದಲ್ಲಿ ಈ ಮಧ್ಯಭಾಗದಲ್ಲಿ ಶತ್ರುವಿನ ಹೆಸರು, ತಾಯಿಯ ಹೆಸರು ಬರೆದ್ಬಿಟ್ಟು ತಾಮ್ರದ ತಗಡಿನಲ್ಲಾಗಲಿ ಇಲ್ಲವಾದರೆ ಭುಜಪತ್ರೆಯಲ್ಲಾಗಲಿ ಬರೆದುಬಿಟ್ಟು ಎರಡು ಹೋಳು, ಈ ಬೇರು ಕಾಣ್ತಿದೆಯಲ್ಲ, ಈ ಎರಡು ಹೋಳು ಮಧ್ಯದಲ್ಲಿ ಇದನ್ನು ಎರಡು ಹೋಳು ಮಾಡಿಬಿಟ್ಟು ಚೆನ್ನಾಗಿ ದಾರ ಸುತ್ತಬಿಟ್ಟು ಈ ಗಿಡವನ್ನು ತಿರುವಿ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ತಿರುಗಿಸಿ ಚಪ್ಪಟೆ ಕಲ್ಲನ್ನು ಏರಬೇಕು. ಏರಿಬಿಟ್ಟು ಲಾಸ್ಟ್ಗೆ 48 ದಿವಸ ದಿನ ಒಂದು ವಿಭೂತಿ ಉಂಡೆ ಹೊಡಿಬೇಕು. ಲಾಸ್ಟ್ಗೆ 41 ದಿವಸ ಎಂಡಿಗೆ ಒಂದು ಕೋಳಿಯನ್ನು ಬಲಿ ಕೊಡಬೇಕು. ಶತ್ರು 41 ದಿನಕ್ಕೆ ಮರಣ ಹೊಂದುವನು.